ಪೂರ್ವ ಜನ್ಮದ ಕಳ್ಳ ಕುಬೇರನಾಗಿದ್ದು ಯಾಕೆ? ಕುಬೇರ ಭೂಲೋಕ ಶ್ರೀಮಂತ ಆಗಿದ್ದೇ ವಿಶೇಷ. ಕುಬೇರನ ಹೆಸರು ಕೇಳದೋರು ಯಾರಿದ್ದಾರೆ ಹೇಳಿ? ಅದೇ ಕುಬೇರನ ನಿಜವಾದ ಹೆಸರು ವೈಶ್ರವಣ. ಆತ ಹಿಂದಿನ ಜನ್ಮದಲ್ಲಿ ಅರಿವಿದ್ದೋ ಇಲ್ಲದೆಯೋ ಶಿವನ ಒಲುಮೆಗೆ ಪಾತ್ರನಾಗುವಂತಹ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಕುಬೇರನಾದ. ಪೂರ್ವ ಜನ್ಮದಲ್ಲಿ ಕುಬೇರನ ಹೆಸರು ಗುಣನಿಧಿ. ಆತನ ತಂದೆ ಕಾಂಪಿಲ್ಯದಲ್ಲಿ ವಾಸಿಸ್ತಿದ್ದ ಮಹಾಪಂಡಿತ ಯಜ್ಞದತ್ತ. ಸದಾ ಯಜ್ಞ ಯಾಗ ಹೋಮ ಹವನ ಅಂತ ಊರೂರು ತಿರುಗ್ತಾ ಇದ್ರು. ಮಗ ಗುಣನಿಧಿಗೆ 8 ವರ್ಷವಾಗುತ್ತಲೇ ಉಪನಯನ ಮಾಡಿ ಗುರುಕುಲ ಶಿಕ್ಷಣ ಕಲಿಯಲು ಬಿಟ್ರು. ಆದ್ರೆ ಗುಣನಿಧಿ ಕೆಟ್ಟ ಹುಡುಗರ ಸಹವಾಸ ಮಾಡಿ ಕೆಟ್ಟು ಹೋದ. ಕಳ್ಳತನ, ಸುಳ್ಳತನ, ಗುರುಕುಲಕ್ಕೆ ತಪ್ಪಿಸಿಕೊಳ್ಳೋದು ಮಾಡುತ್ತಾ ದುಶ್ಚಟ ಕಲಿತ. ಇದು ತಂದೆಗೆ ತಿಳಿಯಲೇ ಇಲ್ಲ. ಆದ್ರೆ ತಾಯಿಗೆ ಗೊತ್ತಿತ್ತು. ಗುಣನಿಧಿ ಮೋಜು ಮಸ್ತಿ ಖರ್ಚಿಗಾಗಿ ತಾಯಿಯನ್ನ ಕಾಡಿಸಿ ಪೀಡಿಸಿ ಹಣ ತೆಗೆದುಕೊಂಡು ಹೋಗ್ತಿದ್ದ. ಬರಬರುತ್ತಾ ಕುಡಿತ, ಹಾಳು ಮುಳು ತಿನ್ನೋದು, ಧೂಮಪಾನ, ಜೂಜಾಟ ಎಲ್ಲವನ್ನ ಶುರು ಹಚ್ಚಿಕೊಂಡ. ಹುಡುಕಿದರೂ ಒಂದು ಒಳ್ಳೆ ಗುಣ ಇರಲಿಲ್ಲ. ಎದೆ ಸೀಳಿದರೆ 4 ಅಕ್ಷರವೂ ಇರಲಿಲ್ಲ. ಊರಿನ ಜನರು ಪಂಡಿತನ ಪುತ್ರ ದಂಡಪಿಂಡ ಎನ್ನುತ್ತಿದ್ರು. ಗುಣನಿಧಿಗೆ ಸುಗುಣಶೀಲೆ ಹುಡುಗಿಯನ್ನ ಹುಡುಕಿ ಮದುವೆ ಮಾಡಿದ್ರು. ಮದುವೆಯಾದ ಮೇಲೆ ತನ್ನ ಮಗ ಸರಿ ಹೋಗ್ತಾನೆ ಅಂತ ತಾಯಿ ತಿಳಿದಿದ್ರು. ಆದ್ರೆ ರಾಯರ ಕುದುರೆ ಕತ್ತೆಯಾಯ್ತು ಎಂಬಂತೆ ಗುಣನಿಧಿ ದುಶ್ಚಟಗಳನ್ನ ಜಾಸ್ತಿ ಮಾಡಿಕೊಂಡ. ಪಂಡಿತನ ಮಗನಾಗಿ ದುರ್ಗುಣಗಳ ದಾಸನಾದ. ತಂದೆ ಯಜ್ಞದತ್ತ ಯಾಗಕ್ಕಾಗಿ ಬೇರೆ ಗ್ರಾಮಕ್ಕೆ ಹೊರಟಾಗ ಕಳ್ಳಕಾಕರ ಭಯವೆಂದು ರತ್ನ ಖಚಿತ ಉಂಗುರ ತೆಗೆದಿಡುವಂತೆ ಪತ್ನಿಗೆ ಕೊಟ್ಟ. ಆಕೆ ಮಗನಿಗೆ ಕಾಣಬಾರದೆಂದು ಅಡಿಗೆ ಮನೆಯ ಡಬ್ಬಿಯೊಳಗೆ ಮುಚ್ಚಿಟ್ಲು. ಆದ್ರೆ ಕಳ್ಳ ಮಗ ಮರೆಯಲ್ಲಿ ನೋಡಿ ತಾಯಿಗೆ ಗೊತ್ತಾಗದಂತೆ ಉಂಗುರ ಕದ್ದು ಜೂಜಿನಲ್ಲಿ ಸೋತು ಗೊತ್ತಿಲ್ಲದಂತೆ ಸುಮ್ಮನಿದ್ದು ಬಿಟ್ಟ. ಯಜ್ಞದತ್ತ ಹೋಮ ಮುಗಿಸಿ ಮನೆಗೆ ಬರ್ತಿರುವಾಗ ಓರ್ವ ವ್ಯಕ್ತಿ ಕೈಯಲ್ಲಿ ತಮ್ಮ ಉಂಗುರ ನೋಡಿದ. ಇದು ನನ್ನ ಉಂಗುರ, ನಿನ್ನ ಕೈಗೆ ಹೇಗೆ ಬಂತು ಅಂತ ಕೇಳ್ದ. ಆತ ಜೋರಾಗಿ ನಕ್ಕು, ಆಹಾ ಮೇಧಾವಿ ಪಂಡಿತರೇ, ನಿಮ್ಮ ಮಗ ಗುಣನಿಧಿ ಜೂಜಾಡಲು ಉಂಗುರವನ್ನ ಪಣಕ್ಕಿಟ್ಟ, ಅದನ್ನ ನಾನು ಗೆದ್ದುಕೊಂಡೆ. ಗುಣನಿಧಿಯನ್ನ ಹೀಗೆ ಬಿಟ್ರೆ ಒಂದು ದಿನ ನಿಮ್ಮನ್ನೇ ಮಾರುತ್ತಾನೆ ಅಂತ ವ್ಯಂಗ್ಯವಾಡಿದ. ಆ ಮಾತು ಕೇಳಿ ಯಜ್ಞದತ್ತನ ಕಿವಿಗೆ ಕಾದ ಸೀಸ ಸುರಿದಂತಾಯಿತು. ತಂದೆಗೆ ತನ್ನ ಕಳ್ಳ ಬುದ್ಧಿ ತಿಳಿದಿದೆ ಎಂದು ಅರಿತ ಗುಣನಿಧಿ ಮನೆಗೆ ಹೋಗದೆ ಊರು ತೊರೆದು ದಿಕ್ಕು ದೆಸೆ ಇಲ್ಲದೆ ಕಾಡಿನಲ್ಲಿ ಅಲೆಯುತ್ತಾ ಹೊರಟ. ತಿನ್ನಲು ಆಹಾರವಿಲ್ಲ, ಕುಡಿಯಲು ನೀರಿಲ್ಲ. ಅದೇ ಹೊತ್ತಿಗೆ ಯಾತ್ರೆಗೆ ಹೊರಟ ಶಿವಭಕ್ತರನ್ನ ಹಿಂಬಾಲಿಸುತ್ತಾ ಶಿವದೇವಸ್ಥಾನಕ್ಕೆ ಬಂದ.
ಶಿವಭಕ್ತರೆಲ್ಲ ಶಿವನಾಮ ಸ್ಮರಣೆ ಮಾಡುತ್ತಾ ನಿದ್ದೆ ಹೋದ್ರು. ಆದ್ರೆ ಇವನಿಗೆ ಹಸಿವು ತಡೆಯಲಾರದೆ ನಿದ್ದೆ ಬರಲಿಲ್ಲ. ಶಿವನ ಮುಂದೆ ಇಟ್ಟಿದ್ದ ಪ್ರಸಾದ ಕದ್ದು ತಿನ್ನಲು ಹೋದ. ಹಣತೆಯಲ್ಲಿದ್ದ ದೀಪ ನಂದುತ್ತಿತ್ತು. ತಾನು ಹೊದ್ದ ಶಲ್ಯ ಹರಿದು ಬತ್ತಿ ಮಾಡಿ ದೀಪ ಹಚ್ಚಿದ. ಅಡುಗೆಯನ್ನೆಲ್ಲ ತೆಗೆದುಕೊಂಡು ಓಡುವ ಭರದಲ್ಲಿ ಮಲಗಿದ್ದ ಭಕ್ತನಿಗೆ ಎಡವಿದ. ಆಗ ಎಲ್ಲರೂ ಹೊಡೆದ ರಭಸಕ್ಕೆ ಗುಣನಿಧಿ ಶಿವಾಲಯದಲ್ಲೇ ಸತ್ತು ಹೋದ. ಕತ್ತಲೆ ತುಂಬಿದ ದೇವಸ್ಥಾನದಲ್ಲಿ ಶಿವನ ಮುಂದೆ ದೀಪ ಹಚ್ಚಿದ್ದಕ್ಕೆ ಶಿವನ ಕರುಣೆಗೆ ಪಾತ್ರನಾಗಿ ಸತ್ತು ಬಿದ್ದ ಗುಣನಿಧಿಯನ್ನ ಕರೆದೊಯ್ಯಲು ವಿಷ್ಣು ಶಿವದೂತರು ಬಂದ್ರು. ಆ ಪುಣ್ಯದ ಫಲವಾಗಿ ಮರುಜನ್ಮದಲ್ಲಿ ಗುಣನಿಧಿ ಕಳಿಂಗರಾಜನಿಗೆ ಮಗನಾಗಿ ಜನಿಸಿದ. ಮತ್ತೊಂದು ಜನ್ಮದಲ್ಲಿ ಗುಣನಿಧಿ ಬ್ರಹ್ಮದೇವನ ಮಗ, ಎರಡನೇ ಬ್ರಹ್ಮ ಎಂದು ಕರೆಸಿಕೊಳ್ಳುವ ಪುಲಸ್ತ್ಯರ ಮಗ ವಿಶ್ರವಸುವಿನ ಮಗನಾಗಿ ಹುಟ್ಟಿ ವೈಶ್ರವಣ ಎಂದು ಕರೆಸಿಕೊಂಡ. ಆತ ಎಷ್ಟೋ ವರ್ಷಗಳ ಕಾಲ ಶಿವನ ಕುರಿತು ತಪಸ್ಸು ಮಾಡಿ ಆಯಸ್ಸು ಮುಗಿಯುವ ಹಂತಕ್ಕೆ ಬಂದಿತು. ಆದ್ದರಿಂದ ಶಿವ ಪಾರ್ವತಿ ಸಹಿತ ಪ್ರತ್ಯಕ್ಷನಾಗಿ ದರ್ಶನ ಕೊಟ್ರು. ಕಣ್ಣು ಕಿತ್ತಿದ ಪಾರ್ವತಿ, ಐಶ್ವರ್ಯ ನೀಡಿದ ಶಿವ. ವೈಶ್ರವಣನಿಗೆ ಪಾರ್ವತಿ ಸೌಂದರ್ಯದ ಮೇಲೆ ಕಣ್ಣು ಹೋಯಿತು. ಪಾರ್ವತಿಯನ್ನೇ ದೃಷ್ಟಿಸಿ ನೋಡುತ್ತಿದ್ದಾಗ ಬಲಗಣ್ಣು ಬಲೂನಿನಂತೆ ಒಡೆದೋಯ್ತು. ತಪ್ಪಿನ ಅರಿವಾಗಿ ಪರಮೇಶ್ವರನನ್ನ ಪ್ರಾರ್ಥಿಸಿ ದೃಷ್ಟಿ ಕೊಡುವಂತೆ ಬೇಡಿದ. ಆತ ನಮ್ಮ ಪುತ್ರ ಇದ್ದಂತೆ ಕ್ಷಮಿಸಿ ಬಿಡು ಅಂತ ಶಿವ ಹೇಳಿದ. ಆಗ ಪಾರ್ವತಿ ಕುಬೇರನಿಗೆ ದೃಷ್ಟಿ ಬರುವಂತೆ ಮಾಡಿ ಬಲಗಣ್ಣು ಚಿಕ್ಕದಾಗಿ ಕಾಣುವಂತೆ ಅನುಗ್ರಹಿಸಿದ್ಲು. ಪರಮೇಶ್ವರನು ಸಂಪತ್ತಿನ ಅಧಿಪತಿಯಾಗುವಂತೆ ವರ ಕೊಟ್ಟ. ಅಂದಿನಿಂದ ವೈಶ್ರವಣ ಕುಬೇರನಾದ. ಆತನ ಬಳಿ ಸಂಪತ್ತಿನ ರಾಶಿಯೇ ಬಿದ್ದಿದೆ. ನಾಳೆ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣದ ಬಗ್ಗೆ ಹೇಳ್ತೀವಿ. ಆ ಕಲ್ಯಾಣಕ್ಕಾಗಿ ಕುಬೇರ ಎಷ್ಟು ಸಾಲ ಕೊಟ್ಟಿದ್ದ ಅಂತಲೂ ಹೇಳ್ತೀವಿ. ಮಿಸ್ ಮಾಡಬೇಡಿ. ರಾಜಶೇಖರ್ ಜಹಗೀರ್. ಪೂರ್ವ ಜನ್ಮದ ಕಳ್ಳ ಕುಬೇರನಾಗಿದ್ದು ಯಾಕೆ? ಕುಬೇರ ಭೂಲೋಕ ಶ್ರೀಮಂತ ಆಗಿದ್ದೇ ವಿಶೇಷ. ಕುಬೇರನ ಹೆಸರು ಕೇಳದೋರು ಯಾರಿದ್ದಾರೆ ಹೇಳಿ? ಅದೇ ಕುಬೇರನ ನಿಜವಾದ ಹೆಸರು ವೈಶ್ರವಣ. ಆತ ಹಿಂದಿನ ಜನ್ಮದಲ್ಲಿ ಅರಿವಿದ್ದೋ ಇಲ್ಲದೆಯೋ ಶಿವನ ಒಲುಮೆಗೆ ಪಾತ್ರನಾಗುವಂತಹ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಕುಬೇರನಾದ. ಪೂರ್ವ ಜನ್ಮದಲ್ಲಿ ಕುಬೇರನ ಹೆಸರು ಗುಣನಿಧಿ. ಆತನ ತಂದೆ ಕಾಂಪಿಲ್ಯದಲ್ಲಿ ವಾಸಿಸ್ತಿದ್ದ ಮಹಾಪಂಡಿತ ಯಜ್ಞದತ್ತ. ಸದಾ ಯಜ್ಞ ಯಾಗ ಹೋಮ ಹವನ ಅಂತ ಊರೂರು ತಿರುಗ್ತಾ ಇದ್ರು. ಮಗ ಗುಣನಿಧಿಗೆ 8 ವರ್ಷವಾಗುತ್ತಲೇ ಉಪನಯನ ಮಾಡಿ ಗುರುಕುಲ ಶಿಕ್ಷಣ ಕಲಿಯಲು ಬಿಟ್ರು. ಆದ್ರೆ ಗುಣನಿಧಿ ಕೆಟ್ಟ ಹುಡುಗರ ಸಹವಾಸ ಮಾಡಿ ಕೆಟ್ಟು ಹೋದ. ಕಳ್ಳತನ, ಸುಳ್ಳತನ, ಗುರುಕುಲಕ್ಕೆ ತಪ್ಪಿಸಿಕೊಳ್ಳೋದು ಮಾಡುತ್ತಾ ದುಶ್ಚಟ ಕಲಿತ. ಇದು ತಂದೆಗೆ ತಿಳಿಯಲೇ ಇಲ್ಲ.
ಆದ್ರೆ ತಾಯಿಗೆ ಗೊತ್ತಿತ್ತು. ಗುಣನಿಧಿ ಮೋಜು ಮಸ್ತಿ ಖರ್ಚಿಗಾಗಿ ತಾಯಿಯನ್ನ ಕಾಡಿಸಿ ಪೀಡಿಸಿ ಹಣ ತೆಗೆದುಕೊಂಡು ಹೋಗ್ತಿದ್ದ. ಬರಬರುತ್ತಾ ಕುಡಿತ, ಹಾಳು ಮುಳು ತಿನ್ನೋದು, ಧೂಮಪಾನ, ಜೂಜಾಟ ಎಲ್ಲವನ್ನ ಶುರು ಹಚ್ಚಿಕೊಂಡ. ಹುಡುಕಿದರೂ ಒಂದು ಒಳ್ಳೆ ಗುಣ ಇರಲಿಲ್ಲ. ಎದೆ ಸೀಳಿದರೆ ನಾಲ್ಕು ಅಕ್ಷರವೂ ಇರಲಿಲ್ಲ. ಊರಿನ ಜನರು ಪಂಡಿತನ ಪುತ್ರ ದಂಡಪಿಂಡ ಎನ್ನುತ್ತಿದ್ರು. ಗುಣನಿಧಿಗೆ ಸುಗುಣಶೀಲೆ ಹುಡುಗಿಯನ್ನ ಹುಡುಕಿ ಮದುವೆ ಮಾಡಿದ್ರು. ಮದುವೆಯಾದ ಮೇಲೆ ತನ್ನ ಮಗ ಸರಿ ಹೋಗ್ತಾನೆ ಅಂತ ತಾಯಿ ತಿಳಿದಿದ್ರು. ಆದ್ರೆ ರಾಯರ ಕುದುರೆ ಕತ್ತೆಯಾಯ್ತು ಎಂಬಂತೆ ಗುಣನಿಧಿ ದುಶ್ಚಟಗಳನ್ನ ಜಾಸ್ತಿ ಮಾಡಿಕೊಂಡ. ಪಂಡಿತನ ಮಗನಾಗಿ ದುರ್ಗುಣಗಳ ದಾಸನಾದ. ತಂದೆ ಯಜ್ಞದತ್ತ ಯಾಗಕ್ಕಾಗಿ ಬೇರೆ ಗ್ರಾಮಕ್ಕೆ ಹೊರಟಾಗ ಕಳ್ಳಕಾಕರ ಭಯವೆಂದು ರತ್ನ ಖಚಿತ ಉಂಗುರ ತೆಗೆದಿಡುವಂತೆ ಪತ್ನಿಗೆ ಕೊಟ್ಟ. ಆಕೆ ಮಗನಿಗೆ ಕಾಣಬಾರದೆಂದು ಅಡಿಗೆ ಮನೆಯ ಡಬ್ಬಿಯೊಳಗೆ ಮುಚ್ಚಿಟ್ಲು. ಆದ್ರೆ ಕಳ್ಳ ಮಗ ಮರೆಯಲ್ಲಿ ನೋಡಿ ತಾಯಿಗೆ ಗೊತ್ತಾಗದಂತೆ ಉಂಗುರ ಕದ್ದು ಜೂಜಿನಲ್ಲಿ ಸೋತು ಗೊತ್ತಿಲ್ಲದಂತೆ ಸುಮ್ಮನಿದ್ದು ಬಿಟ್ಟ. ಯಜ್ಞದತ್ತ ಹೋಮ ಮುಗಿಸಿ ಮನೆಗೆ ಬರ್ತಿರುವಾಗ ಓರ್ವ ವ್ಯಕ್ತಿ ಕೈಯಲ್ಲಿ ತಮ್ಮ ಉಂಗುರ ನೋಡಿದ. ಇದು ನನ್ನ ಉಂಗುರ, ನಿನ್ನ ಕೈಗೆ ಹೇಗೆ ಬಂತು ಅಂತ ಕೇಳ್ದ. ಆತ ಜೋರಾಗಿ ನಕ್ಕು, ಆಹಾ ಮೇಧಾವಿ ಪಂಡಿತರೇ, ನಿಮ್ಮ ಮಗ ಗುಣನಿಧಿ ಜೂಜಾಡಲು ಉಂಗುರವನ್ನ ಪಣಕ್ಕಿಟ್ಟ, ಅದನ್ನ ನಾನು ಗೆದ್ದುಕೊಂಡೆ. ಗುಣನಿಧಿಯನ್ನ ಹೀಗೆ ಬಿಟ್ರೆ ಒಂದು ದಿನ ನಿಮ್ಮನ್ನೇ ಮಾರುತ್ತಾನೆ ಅಂತ ವ್ಯಂಗ್ಯವಾಡಿದ. ಆ ಮಾತು ಕೇಳಿ ಯಜ್ಞದತ್ತನ ಕಿವಿಗೆ ಕಾದ ಸೀಸ ಸುರಿದಂತಾಯಿತು. ತಂದೆಗೆ ತನ್ನ ಕಳ್ಳ ಬುದ್ಧಿ ತಿಳಿದಿದೆ ಎಂದು ಅರಿತ ಗುಣನಿಧಿ ಮನೆಗೆ ಹೋಗದೆ ಊರು ತೊರೆದು ದಿಕ್ಕು ದೆಸೆ ಇಲ್ಲದೆ ಕಾಡಿನಲ್ಲಿ ಅಲೆಯುತ್ತಾ ಹೊರಟ. ತಿನ್ನಲು ಆಹಾರವಿಲ್ಲ, ಕುಡಿಯಲು ನೀರಿಲ್ಲ. ಅದೇ ಹೊತ್ತಿಗೆ ಯಾತ್ರೆಗೆ ಹೊರಟ ಶಿವಭಕ್ತರನ್ನ ಹಿಂಬಾಲಿಸುತ್ತಾ ಶಿವದೇವಸ್ಥಾನಕ್ಕೆ ಬಂದ. ಶಿವಭಕ್ತರೆಲ್ಲ ಶಿವನಾಮ ಸ್ಮರಣೆ ಮಾಡುತ್ತಾ ನಿದ್ದೆ ಹೋದ್ರು. ಆದ್ರೆ ಇವನಿಗೆ ಹಸಿವು ತಡೆಯಲಾರದೆ ನಿದ್ದೆ ಬರಲಿಲ್ಲ. ಶಿವನ ಮುಂದೆ ಇಟ್ಟಿದ್ದ ಪ್ರಸಾದ ಕದ್ದು ತಿನ್ನಲು ಹೋದ. ಹಣತೆಯಲ್ಲಿದ್ದ ದೀಪ ನಂದುತ್ತಿತ್ತು. ತಾನು ಹೊದ್ದ ಶಲ್ಯ ಹರಿದು ಬತ್ತಿ ಮಾಡಿ ದೀಪ ಹಚ್ಚಿದ. ಅಡುಗೆಯನ್ನೆಲ್ಲ ತೆಗೆದುಕೊಂಡು ಓಡುವ ಭರದಲ್ಲಿ ಮಲಗಿದ್ದ ಭಕ್ತನಿಗೆ ಎಡವಿದ. ಆಗ ಎಲ್ಲರೂ ಹೊಡೆದ ರಭಸಕ್ಕೆ ಗುಣನಿಧಿ ಶಿವಾಲಯದಲ್ಲೇ ಸತ್ತು ಹೋದ. ಕತ್ತಲೆ ತುಂಬಿದ ದೇವಸ್ಥಾನದಲ್ಲಿ ಶಿವನ ಮುಂದೆ ದೀಪ ಹಚ್ಚಿದ್ದಕ್ಕೆ ಶಿವನ ಕರುಣೆಗೆ ಪಾತ್ರನಾಗಿ ಸತ್ತು ಬಿದ್ದ ಗುಣನಿಧಿಯನ್ನ ಕರೆದೊಯ್ಯಲು ವಿಷ್ಣು ಶಿವದೂತರು ಬಂದ್ರು. ಆ ಪುಣ್ಯದ ಫಲವಾಗಿ ಮರುಜನ್ಮದಲ್ಲಿ ಗುಣನಿಧಿ ಕಳಿಂಗರಾಜನಿಗೆ ಮಗನಾಗಿ ಜನಿಸಿದ. ಮತ್ತೊಂದು ಜನ್ಮದಲ್ಲಿ ಗುಣನಿಧಿ ಬ್ರಹ್ಮದೇವನ ಮಗ, ಎರಡನೇ ಬ್ರಹ್ಮ ಎಂದು ಕರೆಸಿಕೊಳ್ಳುವ ಪುಲಸ್ತ್ಯರ ಮಗ ವಿಶ್ರವಸುವಿನ ಮಗನಾಗಿ ಹುಟ್ಟಿ ವೈಶ್ರವಣ ಎಂದು ಕರೆಸಿಕೊಂಡ. ಆತ ಎಷ್ಟೋ ವರ್ಷಗಳ ಕಾಲ ಶಿವನ ಕುರಿತು ತಪಸ್ಸು ಮಾಡಿ ಆಯಸ್ಸು ಮುಗಿಯುವ ಹಂತಕ್ಕೆ ಬಂದಿತು. ಆದ್ದರಿಂದ ಶಿವ ಪಾರ್ವತಿ ಸಹಿತ ಪ್ರತ್ಯಕ್ಷನಾಗಿ ದರ್ಶನ ಕೊಟ್ರು.
ಕಣ್ಣು ಕಿತ್ತಿದ ಪಾರ್ವತಿ, ಐಶ್ವರ್ಯ ನೀಡಿದ ಶಿವ. ವೈಶ್ರವಣನಿಗೆ ಪಾರ್ವತಿ ಸೌಂದರ್ಯದ ಮೇಲೆ ಕಣ್ಣು ಹೋಯಿತು. ಪಾರ್ವತಿಯನ್ನೇ ದೃಷ್ಟಿಸಿ ನೋಡುತ್ತಿದ್ದಾಗ ಬಲಗಣ್ಣು ಬಲೂನಿನಂತೆ ಒಡೆದೋಯ್ತು. ತಪ್ಪಿನ ಅರಿವಾಗಿ ಪರಮೇಶ್ವರನನ್ನ ಪ್ರಾರ್ಥಿಸಿ ದೃಷ್ಟಿ ಕೊಡುವಂತೆ ಬೇಡಿದ. ಆತ ನಮ್ಮ ಪುತ್ರ ಇದ್ದಂತೆ ಕ್ಷಮಿಸಿ ಬಿಡು ಅಂತ ಶಿವ ಹೇಳಿದ. ಆಗ ಪಾರ್ವತಿ ಕುಬೇರನಿಗೆ ದೃಷ್ಟಿ ಬರುವಂತೆ ಮಾಡಿ ಬಲಗಣ್ಣು ಚಿಕ್ಕದಾಗಿ ಕಾಣುವಂತೆ ಅನುಗ್ರಹಿಸಿದ್ಲು. ಪರಮೇಶ್ವರನು ಸಂಪತ್ತಿನ ಅಧಿಪತಿಯಾಗುವಂತೆ ವರ ಕೊಟ್ಟ. ಅಂದಿನಿಂದ ವೈಶ್ರವಣ ಕುಬೇರನಾದ. ಆತನ ಬಳಿ ಸಂಪತ್ತಿನ ರಾಶಿಯೇ ಬಿದ್ದಿದೆ. ನಾಳೆ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣದ ಬಗ್ಗೆ ಹೇಳ್ತೀವಿ. ಆ ಕಲ್ಯಾಣಕ್ಕಾಗಿ ಕುಬೇರ ಎಷ್ಟು ಸಾಲ ಕೊಟ್ಟಿದ್ದ ಅಂತಲೂ ಹೇಳ್ತೀವಿ. ಮಿಸ್ ಮಾಡಬೇಡಿ.